ಜ್ವರ, ಮೈಕೈ ನೋವು ಬಂದರೆ Dolo650 ತಗೋತೀರಾ? ಹೀಗೆ ನೀವು Dolo650 ತಗೊಳ್ಳೋದಾದರೆ ನೇರವಾಗಿ ನೀವು ಭಗವಂತನ ಹತ್ರ ಹೋಗೋ ಸಾಧ್ಯತೆ ದಟ್ಟವಾಗಿದೆ. Dolo650 ಪ್ರಿಯರೇ, ಎಚ್ಚರ ಎಚ್ಚರ, ನಿಮ್ಮ ಜೀವಕ್ಕೆ ಸಂಚಕಾರ ಬಂದಿತ್ತು, ಹುಷಾರ್. ಅತಿಯಾದ Dolo650 ಬಳಕೆಯಿಂದ ತುಂಬ ತೊಂದರೆಗಳಾಗುತ್ತೆ, ಆರೋಗ್ಯ ಹದಗೆಡುತ್ತೆ. Dolo650 ಕಡಿವಾಣ ಅಗತ್ಯ ಅಂತಾರೆ ವೈದ್ಯರು. ಗರ್ಭಿಣಿ ಹಾಗೂ ಮಕ್ಕಳಿಗೆ ಹಾಲುಣಿಸುವ ತಾಯಂದಿರಿಗೆ ಈ Dolo650 ತುಂಬ ಡೇಂಜರ್. Dolo650 ತೆಗೆದುಕೊಂಡರೆ ಏನೆಲ್ಲ ಸಮಸ್ಯೆ ಬರುತ್ತೆ ಗೊತ್ತಾ? ವಾಕರಿಕೆ, ವಾಂತಿ, ಮಲಬದ್ಧತೆ, ತಲೆ ತಿರುಗುವಿಕೆ, ಅರೆ ನಿದ್ರಾವಸ್ಥೆ ಸಂಭವ. ದೀರ್ಘಕಾಲದವರೆಗೆ Dolo650 ಸೇವಿಸಿದರೆ ದಣಿವು, ಉಸಿರಾಟದ ತೊಂದರೆ, ಅಸ್ತಮಾ, ರಕ್ತಹೀನತೆ, ಮೂತ್ರಪಿಂಡಗಳಿಗೆ ಸಮಸ್ಯೆ, ಹೃದಯ ರೋಗ ಹಾಗೂ ಪಾರ್ಶ್ವವಾಯು ಬರುವ ಸಾಧ್ಯತೆ ದಟ್ಟವಾಗಿದೆಯಂತೆ. ಹಾಗಾಗಿ Dolo650 ತಗೊಳ್ಳೋದಕ್ಕಿಂತ ಮೊದಲು ಒಮ್ಮೆ ಯೋಚಿಸಿ.